ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾ ಮತ್ತೆ ಹೊಸ ವಿಡಿಯೋ ಮಾಡಾಕತ್ತೀನಿ. ಎಲ್ಲಪ್ಪ ಅಂದ್ರೆ ಮಾಂತೇಶ್ ಅಮರ್ಗಳ ಕಡೆ ವಿಡಿಯೋಕ್ಕೆ ಬಂದೀನಿ. ಆ, ಅಲ್ಲೇನೋ ಮಷ್ಕಿರಿ ಮಾಡಾಕತ್ತಾರ ಎಲ್ಲರೂ, ತೋರಿಸ್ತೇನೆ ಬಿಡಿ. ಅಣ್ಣ ನೀನೇ ಲಾಗ್ ಮಾಡಾಕತ್ತಿ?
ನೋಡ್ರಿ, ಸೌ ಇಲ್ಲಿ ಸಾವ್ಕಾರ ಮಂದಿ ಅದಾರ, ಅವ್ರದ್ದೆಲ್ಲ ಐಫೋನ್ ಐತ್ರಿ.
ಇಲ್ಲಿ ನೋಡ್ರಿ ದೊಡ್ಡ ಸಾವ್ಕಾರ ಮಂದಿ ಅದಾರ.
ಸಾವ್ಕಾರ ಮಂದಿ ಕಡೆ ಐಫೋನ್ ಅದ ರೀ. ನಮ್ಮ ಕಡೆ ಎಲ್ಲ ವಿವೋ ಸೆಟ್ ಅದ ರೀ. ನಮ್ಗೆ ಐಫೋನ್ ಸೆಟ್ ಆಗ್ಲಿಲ್ಲ ರೀ, ಅದ್ರ ಕಾಲ್ ರೆಕಾರ್ಡಿಂಗ್ ಇರಾಕಿಲ್ರಿ.
ಹಾ
ಅದ್ರ ಸಂಬಂಧ ನಾವು ಮಾರಿಬಿಟ್ಟಿವ್ರಿ. ಹಾಂ, ಕಾಲ್ ರೆಕಾರ್ಡ್ ಇಂಪಾರ್ಟೆಂಟ್ ಐತ್ರಿ ನಮಗೆ.
ಹೌದ್ರಿ, ನಿಮ್ ಕಾಲ್ ರೆಕಾರ್ಡ್ ಬೇಕೇನ್ರಿ? ಹಾಯ್ ಮಾಂತೇಶಿ,
Hi hello hi hello ಚೋಡೋ ಹರೇ ಕೃಷ್ಣ ಬೋಲ್.
ಒಂದೆರಡು ಮಾತಾಡಲ್ಲ.
ನೀವ ಅವ ರೀ. ಈಗ ಇವ್ರ ಗನ್ ಇವ್ರ ಗಂಟ್ಲಿಂದ ಗಾನಕ್ಕೆ ಹೋಗಿಲ್ಲ, ಗಂಟಲಿಂದ ಒಂದೆರಡು ಹಿತ ನುಡಿಗಳನ್ನು ಆಡ್ಬೇಕಂತೇಳಿ ನಾವು ಹೇಳತ್ತೀರಿ.
ಕಪ್ಪೆ ಕರ ಕರ ತುಪ್ಪ ವಾಟೆ ಮರದಲ್ಲಿ ಕೋಟೆ ನಮ್ಮಯ
ತುಪ್ಪ ಜಲಿ ಜಲಿ ಮಾವಿನ ವಾಟೆ ಮರದಲ್ಲಿ ಕೋಟೆ ಹದ್ದಿನ ಕೈಯಲ್ಲಿ ಕಂಕಣ ಧರಿಸಿ ಕ ಸೊಳ್ಳೆಯ ಕೈಯಲ್ಲಿ ನಗಾರಿ ಹೊಡಿಸಿ ಸನ್ನೆ ಮದಿ ಸಮಾರ ಏನೇನೈತಪ್ಪ ಅದು ನಿಬ್ ಬುಧವಾರ.
ಊಟಕ್ಕೆ ಬನ್ನಿ ಬುಧವಾರ.
ಊಟಕ್ಕೆ ಬನ್ನಿ ಬುಧವಾರ.
ಹಾ,
ತಿಂತ ತಿಂತ ಲಿತ್ತಿಟ್ಲ ಹಾಲ್ ಅಂತ ಹಾಲು.
ಇಂತಿ ನಿಮ್ಮ ಪ್ರೀತಿ ವಿಶ್ವಾಸಘಾತಕನಾದ ನಾನು ಮೊಹಮ್ಮದ್ ರಫೀಕ್.
ಮೊಹಮ್ಮದ್ ರಫೀಕ್.
ಹೌದ್ರಿ, thanks ರೀ, thanks ರೀ.
ಹೆಸರು ಕೇಳ್ರ, ಹೆಸರು ಯಾವ್ರ ಕೇಳ್ರಿ.
ಹೆಸರು ಹಾಕಿ ಯಾವ ಊರು ಹೆಸರೇನ್ರಿ? ಕವಲ್ಗಿರಿ. ಹಾಂ ಹಾಂ ಆಯ್ತು, thanks ರೀ.
ಅಭಿಮಾನಿಗಳೇ ಇವ್ರ ಮನೆ ದೇವ್ರು.
ನೋಡ್ರಿ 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 ಹೆಂಗೆ ಹೇಳಿದ್ರಿ ನನ್ನ ಬಗ್ಗೆ.
ನೀವು ಏ ನೀವು ಬೆಂಕಿ ರೀ.
ಏ ನೀವು ಬೆಂಕಿರಿ.
ಅಯ್ಯೋ
ಅವ್ರ ಅಲ್ಲ, ಅವ್ರಾದ್ರ ಏ ಹಂಗಲ್ಲ, ಏ
ಏ ದೂರ ಇರ್ರಿ.
ಬ್ಯಾಂಕಿ ಬ್ಯಾಂಕಿ.
ಬರ್ರಿ ಸರ್, ನಮಸ್ಕಾರ. ಅವ್ರಾದ್ರ ಹನ್ನೊಂದು ಗಂಟೆ ಮಾಡೋದು, ನಾವು ಬೆಳ್ದಂಗ್ ನೋಡ್ತೇವಲ್ರಿಪ್ಪ. ನಮ್ದೇ ವಿಡಿಯೋ ಮಾಡಂಗಿಲ್ಲ.
ಏ ಇವಂಗೋ ಅಭಿಮಾನಿ ಸಿಕ್ಕ್ರ ನೋಡ್ರಿ ಇಲ್ಲ.
ಇವ ಮುಸುಕ್ ಹಾಕೊಂಡ್
ಮಾಂತೇಶ್ ಅಭಿಮಾನಿ
ಒಂದ್ ಒಂದ್ ವಿಡಿಯೋ ನೋಡ್ತಿರಲ್ರಿ?
ನೋಡ್ತಾನ್ರಿ ಇವ.
ಹ್ಞೂ ಒಂದ್ ಗಂಟೆ, ರಾತ್ರಿ ಒಂದ್ ಗಂಟೆ ಮಟ ನೋಡ್ತಿರಲ್ರಿ?
ಏ ಇಲ್ಲತ್ರಿ.
ಒಂದ್ ಗಂಟೆ ಎರಡ್ ಗಂಟೆ ಮಟ ನೋಡ್ತೀರಿ?
ಮುಸುಕ್ ಹಾಕೊಂಡ್ ನೋಡ್ತಾನನ್ರಿ.
ಏ
ಏ ಏ, ಏ. ಅಯ್ಯೋ, ಇರುದೊಂದು ಹಿಂಗ ಆಗಬಾರ್ದಾಗಿತ್ತು ಅದು.
ಮಾಂತೇಶ್ ಹಿಂಗ ಮಾಡ್ದಿತ್ತು. ಅಯ್ಯೋ,
ನಿಮ್ಮಂಗ ಆಗಲ್ಲ ಬಿಡಕ್ಕ. ಅವ್ರು ಎರಡ್ ಗಂಟೆ ಮಟ ನೋಡ್ತೀನಿ ಅಂದಿಲ್ಲ ನೋಡೋರು.
ನೀನು ಮುಸುಕ್ ಹಾಕೊಂಡ್ ನೋಡ್ತಾರ
ಏ ಅಣ್ಣ, ನಾ ನಿಮ್ಮ ಅಭಿಮಾನಿ ಅಣ್ಣ, ನಾ ನಿಮ್ಮ ಅಭಿಮಾನಿ ಅಣ್ಣ.
ಹೊಡಿ ಹೊಡಿ.
ಅಣ್ಣ ಪೈಖಾನಗರು ನಿಮ್ಮ ವಿಡಿಯೋನ ನೋಡ್ದೆ ಅಣ್ಣ. ಅಣ್ಣ ಒಂದ್ ಫೋಟೋ ಅಣ್ಣ.
ನಿಮ್ ಫ್ಯಾಮಿಲಿ ಬರಾಕತೈತ್ರಿ, welcome ಮಾಡ್ಕೊರಿ ಪಟ್ ಫ್ಯಾಮಿಲಿ.
ಏ ವಾ ಏ ಹೇಳಿಲ್ಲ ನಿಮ್ಮ ನಿಮ್ಮ ಅಂತವ್ರಿಗೆ ಬರಾಕ್ ಹೋಗ್ಬೇಡ ಅಂತೇಳಿ. ಎಷ್ಟಲ್ಲ ಅಂತ ತವ್ರ ಮನೆ ಕರೆಸ್ತಿ, ಕರ್ಸವ್ರಿ ಕರ್ಸವ್ರ.
ನಿಮ್ ನಿಮ್ ಫ್ಯಾಮಿಲಿ
ಎಷ್ಟ್ ಅಂತೇಳಿ ನಾವು ಹೇಳೋದವ್ರಿಗೆ. ಮಾವ ಇಲ್ಲಿ ಯಾಕದಿ ನೀನು? ಕರ್ಕೊಂಡು ಹೋಗಪ್ಪ ಗಂಟೆ ಮಗಳ ಕರ್ಕೊಂಡು ಬಂದಿ. ಅವ್ರ ಹಿಂದ ನಾಲ್ಕು ಬಡಿಗೆ ಮೇಲೆ ಹಾಕೊಂಡು ಹೋಗ್ಬಿಟ್ರಿ.
ಯವ್ವ ಯವ್ವ ಯವ್ವ.
ಏ ಹೊರ ಏ ಹೊರ ಕುಂತಿದ್ ಒಂದ್ ವಿಡಿಯೋ ಮಾಡು ಮಾಡ್ಕೊ ಬರ್ರಿ ಮೊದ್ಲು.
ಮಾಂತೇಶಿರ ಫ್ಯಾಮಿಲಿ
ಸ್ವಲ್ಪ ಒಂದು ಪವರ್ ಬ್ಯಾಂಕ್ ತಗೊಂಡ್ ಇದು ತಗೋ ಭಯ ಅಲ್ಲಿಂದ ಅದೊಂದ್ ತಗೋ ಹಂಗೆ.
ಏ ನೀನ್ ತಗೊಂಬರ್ರೋ,
ಒಂದ್ ಮರಿ ಎತ್ಕೋತೀರೇನ್ರಿ? ಫೋಟೋ ಹೊಡಿತೇನೆ. ಅದಾವ ಅಯ್ಯ ಕೊಡ್ತಾರ.
ಕೊಡ್ತಾರ್ರಿ.
ಏ ನೀನ್ ತಗೊಂಬರ್ರೋ.
ಇವ್ರ ಮನ್ಯಾಗ
ಅಕ್ಕಾಗಮ್ ಜೈ ಅನ್ರಿ. ಏ ಎಷ್ಟ್ ಲಗು ಅಂತ ಮರ, ನೀ ಇಲೆಕ್ಷನ್ ನಿಂದಿರ್ತಮ್ಮ, ಮುಂದೆ ಬರ್ತೀನಿ ನೋಡಿ.
kaveri from haveri ಜೈ ಏನ್ರಿ ಅನ್ರಿ.
ನೀವನ್ರಿ ಒಮ್ಮೆ.
ಅಷ್ಟು ದೊಡ್ಡ ಅನ್ನಕ್ ಬರ್ಲಕ್ಕ ಅಂತೇವೆ ನಾವು.
ಅಲ್ಲಲ್ಲ, ನೀವೇ ಅನ್ರಿ ಅದನ್ನ, ಅವ್ರ ಜೈ ಅಂತಾರ.
kaveri from haveri.
kaveri from ಹಾವೇರಿಗೆ.
ಹಾ, ಎಲ್ಲಾರಿಗೂ ಒಂದೊಂದು ಎಗ್ರೆಸ್ ಕೊಡಿಸ್ತಾರ ಹಿಂದಾರಿ ಅಕ್ಕಾರ ಬಂದ್ಬಿಡ್ರಿ. ನಿನ್ನ ಹೆಸ್ರೇನ?
ಫೈಜಲ್ ಮೊಹಮ್ಮದ್.
ಫೈಜಲ್ ಮೊಹಮ್ಮದ್. ನಿನ್ನ ಹೆಸ್ರ?
ಆದಿಲ್ ಕುಂದ್ರಾಳಿ.
ಹಾ, ಆದಿಲ್ ಕುಂದ್ರಳ್ಳಿ.
ಆದಿಲ್ ಕುಂದ್ರಾಳಿ. ಮೊಹಮ್ಮದ್ ಫಹೀಮ್.
ಮೊಹಮ್ಮದ್ ಬಹೀಮ್. ಕನ್ನಡ ಸಾಲಿ?
ಹಾಂ ರೀ.
ಹಿಂದಿ ಬರಂಗಿಲ್ಲ?
ಬರ್ತೈತಿ ರೀ ಹಿಂದಿ ರೀ.
ಬರದಿ? ಕನ್ನಡ ಜಾಸ್ತಿ ಬರುತ್ತೆ, ಹಿಂದಿ ಜಾಸ್ತಿ ಬರುತ್ತೆ?
ಹಾಂ ರೀ, ಹಿಂದಿ ರೀ.
ಹಿಂದಿ ಜಾಸ್ತಿ ಬರುತ್ತೆ. ಕನ್ನಡದ ಮಾತಾಡ್ತಿಯಲ್ಲ?
ಮಾತಾಡ್ತೇವೆ ರೀ.
ಹಾ, ಚಲೋ ಆತ್ ಬಿಡು, ಹೋಗ್ಲಿ.
ರವಿ ಗುಳೇನವ್ರಿ.
ರವಿ ಗುಳೇನವರ್.
ಗುಳೇನವ್ರಿ.
ಕುಂದ್ರ ಬರ್ರಿ.
ಎಲ್ಲಾರು ಇವ್ರಿಗೆ ಭೇಟಿ ಹಾಕಿ ಬಂದಾರ ನೋಡ್ರಿಪ್ಪ. ಅವ್ರಿಗೆ ಏನ್ರ ತಿನ್ನಾಕ ಉಣ್ಣಾಕ ನೋಡ್ಕೋರಿ ಮುಂದ್.
ಹಾ, ಆಮೇಲೆ ಸಿಗ್ರಪ್ಪ, ಕ್ಯಾಮ್ರಾ ಹಾಪಾಗಿ ಮೇಲೆ ಸಿಗ್ರಿ.
ಹಾ, ಸಿಗ್ರಿ, ನಿಮ್ಮನ್ನ ಹಾಕಿ ರುಬ್ತಾರ ಅವ್ರ.
Thank you.
ನಮಸ್ಕಾರ ರೀಪ. ಹಳ್ಳಿಗೆ ಆಮೇಲೆ ಹಳ್ಳಿಗೆ ಸಿಟಿಗೆ ಏನ್ ಫರಕ್ ಐತೆ ಅನ್ನೋದು ನಿಮ್ಗೆ ತೋರಿಸ್ತಾ ನೋಡ್ರಿ. ಇದು ಹಳ್ಳಿ. ಅಕ್ಕ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಲ್ಲಿದ್ರಿ ಈಗ ನೀವು?
ಹಳ್ಳ್ಯಾಗದೇವ್ರಿ.
ಯಾರ ಮನ್ಯಾಗ ರೀ?
ಗೊತ್ತಿಲ್ರಿ, ನಾವಿಲ್ಲಿ ಶೂಟಿಂಗ್
ಮತ್ತೆ ಊಟ ಮಾಡತ್ತಿರಲ್ರಿ ಗೊತ್ತಿಲ್ಲ ಅಂದ್ರೆ? ಹಾ
ಶೂಟಿಂಗ್ ಅಂತ ಬಂದಿದ್ವಿ ರೀ.
ಹಾ,
ಬಂದಿದ್ವಿ ಅವ್ರ ನಾವು ಬರೀ ಶೂಟಿಂಗ್ ಮಾಡಕ್ ಮನಿ ಕೇಳಿದ್ರ ಅವ್ರು ಊಟ ಹಾಕೊಟ್ಟಾರಿ ತಟ್ಟಿ ಒಳಗ.
ನಿಮ್ಗೆ ಪರಿಚಯ ಇಲ್ರಿ ಮೊದ್ಲ?
ಇಲ್ರಿ ಪರಿಚಯ ಇಲ್ಲ.
ಹಾ, ನೀವು ಸಿಟಿ ಒಳಗೆ ಇರ್ತಿರಲ್ಲ, ಸಿಟಿ ಒಳಗೆ ಯಾರ ಹಿಂಗೆ ಒಮ್ಮೆ ಊಟ ಕೊಟ್ಟಾರೇನ್ರಿ ನಿಮ್ಗೆ?
ಸಿಟಿ ಒಳಗೆ ಯಾರು ಊಟ ಕೊಟ್ಟಿಲ್ರಿ.
ಊಟ ಎಲ್ಲ ಕರೀದ ಕರೆಯಂಗೂ ಇಲ್ಲ.
ಹಾ ಹಾ, ಕರೆಯಂಗಿಲ್ಲ ಲೋ ಮಾರ್ರೆ, ಬಾಗಿಲಂತೆಲ್ಲ ಹೋಗಿ ನೀರ್ ಕೇರ ಮಕ ಮಕ ನೋಡ್ತಾರ ಅವ್ರ.
ನಮ್ದು ಹಳ್ಳಿನ, ನಾವು ಹಿಂಗ ಮಾಡ್ತೇವೆ. ಸಿಟಿ ಒಳಗೆ ಯಾರು ಒಂದ್ ಲೋಟ ನೀರ್
ಸುಳ್ಳ ಲೈಕ್ ಬರ್ಲಿ ಅಂತ ಹೇಳತ್ತಾಳ್ರಿ.
ಏ ಇಲ್ಲ ಇಲ್ಲ ಇಲ್ಲ, ಸೀರಿಯಸ್ಲಿ ಹಳ್ಳಿ ಒಳಗ, ಸಿಟಿ ಒಳಗ ನೀ ಹಿಂಗ್ ಹೋಗಿ ಕುಂಡ್ರ, ನನ್ನ ಫೋನ್ ನಿನ್ ಬಿಟ್ಬಿಡ್ದಾನೆ.
ವಿಡಿಯೋ ಮಾಡಾಕ ಮಾಡಾಕ್ ಮನಿ ಕೊಡದ ಡೌಟ ಅಂತೇನ.
ಹಾ, ವಿಡಿಯೋ ಮಾಡಕ್ ಮನಿ ಕೊಡೋದ್ ನೋಡ್ರಿ ಇಲ್ಲಿ.
ಹಾ, ಇಲ್ಲಿ ಮನಿ ಕೇಳಿದ್ರೆ ಊಟ ಕೊಟ್ಟು ಚಾ ಮಾಡಾಕತ್ತಾರ ಮತ್ತ.
ಹಾ,
ಅಪ್ಪಿ ಬಾ ಇಲ್ಲಿ.
ಏನ್ ಈಗ ದುಡ್ಡೆ?
ಬಾಯ್ಲಿ, ಇದಕ್ಕೆಲ್ಲ ಉಸ್ತುವಾರಿ ಇವ ನೋಡ್ರಿ ಇದ.
ಈ ಹುಡುಗರ ಮನಿ ನೋಡ್ರಿ, ಅವ್ ಎಷ್ಟು ಪ್ರೀತಿ ಮಾ- ಅಕ್ಕ ನೀ ಮತ್ತೆ ಯಾವಾಗ ಬರ್ಬೇಕು ಊಟ ಮಾಡಂತ. ನಾವ್ ಯಾವಾಗ್ಲೂ ವಿಡಿಯೋ ಮಾಡಕ್ ಇಲ್ಲೇ ಬರ್ತೀವಿ. Thanks.
ಏನ್ ತಮ್ಮ ನಿನ್ ಹೆಸರು?
ರವಿ.
ರವಿ.
ಇದು ವಿಡಿಯೋ ಬಿಡ್ತೇನೆ ನೋಡ.
ಇವ್ರು ನೋಡ್ರಿ ನಮ್ಮನ್ ಬಿಟ್ಟು ಊಟ ಮಾಡತ್ತಾರ.
ಏ ಮಾಡೋನ್ ಬರ್ರಿ, ಎಲ್ಲಾರು ಮಾಡೋನ್ ಬರ್ರಿ.
ಮಾಡ್ರಿ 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 ಮಾಡ್ರಿ.
ತಗೋರಿ, ಏ, ತಗೋರಿ
kaveri from haveri ಚಾ ತೊಂಬ ಇಲ್ಲಿ.
ಆ, ಈಗ ಈಗ ಕುಂತಿರ್ತೀರ? ಹಾ, ಚಲೋ ಅಂತ ಹೇಳಿ.
ಏ ಇದನ್ನ ಸ್ವಲ್ಪ ಚೇಂಜ್ ಮಾಡು. ಇವ ನಮ್ಮನ್ನ ಅವಾಯ್ಡ್ ಮಾಡ್ತಿರ್ತಾನ.
ಫ್ರೆಂಡ್ಸ್, ನಾವು ಊಟ ಮಾಡಿದ್ವಿ.
ಹಾಯ್ ಫ್ರೆಂಡ್ಸ್, ನಾವು ಅದು ನೋಡಿದ್ವಿ.
ಎರಡೆರಡ್ ಸಲ ರೀ, ಎರಡೆರಡ್ ಸಲ, ಎರಡೆರಡ್ ಸಲ ಊಟ ಮಾಡ್ಯಾರ, ನಾವು
ಅಂದ
ಏ ಅದು ಇದು ಟ್ಯಾಕ್ಸ್ ಕಟ್ಟಾಕತೆ.
ನೋಡೇವಿ.
ಎರಡ್ ಸಲ ಊಟ ಮಾಡಿದ್ರಿ ನಾನು, ಅಲ್ಲೊಂದ್ಸಲ ಇಲ್ಲೊಂದ್ಸಲ. ನಮ್ಮ ತಮ್ಮಗಳ ಟೊಮೊಟೊ ಬಾತ್ ತಂದಿದ್ರಿ.
ಬೈ ಟೊಮಾಟೊ ಬಾತ್ ಅದ ನಾ ಪಲಾವ್ ಅನ್ಕೊಂಡಿದ್ದೆ.
ಗೊತ್ತಿಲ್ಲ ನಾವು ಪಲಾವ್ ಮಾಡಿದ್ವಿ, ನಾವು ಪಲಾವ್ ಮಾಡಿದ್ವಿ ಅದನ್ನ.
ಟೊಮೊಟೊ ಬಾತ್ ಏನಂತಾನ ಗೊತ್ತಿಲ್ಲ ಇವ್ರಿಗೆ. ಟೊಮೊಟೊ ಬಾತ್ ತಂದಿದ್ರು, ಮಸ್ತ್ ಅಂದ್ರೆ ಮಸ್ತ್ ಇತ್ತು.
ಅವ ಅಂಗಡಿ ಅವನು ಪಲಾವ್ ಅಂತ ಕೊಟ್ಟಲ್ಲ.
ಹಾ, ನಾವು ನಮ್ಗೆ
ಅದ ಅವ್ರ ಹಂಗ ಟೊಮೊಟೊ ಪ ಪುಡಿ ಪೌಡ್ರ್ ಹಾಕಿರ್ತಾರ. ಪಲಾವ್ ಕೇಳಿದ್ರಿಗೂ ಟೊಮೊಟೊ ಬಾತ ಕೊಡ್ತಾರ.
ಏ ಅದು ಟಮಾಟೆ ನಿಂತಲ್ಲ ಒಳಗ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಬಾತ್ ಯಾಕಾಗಿರ್ಬಾರ್ದು?
ಟೇಸ್ಟ್ ಟೇಸ್ಟ್ ಬೇರೆ ಬರ್ತೈತಿ.
ಅದ್ರೊಳಗೆ ಬೀನ್ಸ್ ಇದ್ರಿ, ಬೀನ್ಸ್ ಬಾತ್ ಯಾಕಾಗಿರ್ಬಾರ್ದು?
ಬೀನ್ಸ್ ಬಾತ್ ನೀನ ರೆಡಿ ಮಾಡಿ ಇನ್ಮೇಲೆ.
ಮೆಣಸಿನ್ಕಾಯಿ ನಿಂತು ಅದ್ರಾಗ ಆಗಿರ್ಬಾರ್ದು.
ಮೆಣಸಿನ್ಕಾಯಿ ಬಾತ್ ಯಾಕಾಗಿರ್ಬಾರ್ದು. ಹಿಂಗಾಗಿ
ಒಟ್ಟು ಆ ರೈಸ್ ಸಾಂಬಾರ್ ತಿಂದ್ವಿ.
ಹಾ ಒಟ್ಟು ಈ ರೀತಿ ನಾವು ತಿಂದಿದ್ದ ಆಮೇಲೆ ತಿಂದ್ಮೇಲೆ ಹೆಸರು ಹೇಳೋದು ಅದಕ್ಕೆ
ಹ್ಮ್
ಏನಂದ
ಏನನ್ನೋದಂತ ನಮ್ಗೆ ಗೊತ್ತ, ಯಾಕಂದ್ರೆ ಗೊತ್ತಿರಂಗಿಲ್ಲ ಅದು. ಅದಕ್ಕಾಗಿ ನೋಡಲ್ಲ ಮೇಡಮ್ ಎಷ್ಟು ಹೊಡತ್ತಾರ, ಎಷ್ಟು ಕಪ್ಪರ್ ಆತೀನಿ ಅರೆ ಹಲ್ಲಿ ಕಾಂತ ನೋಡಿ.
ಏನ್ರ ಒಂದ್ ಇಟ್ಟು ಬಿಡೋರು.
ಫೋನ್ ಅವ್ರದಲ್ಲ ಅದು, ಅದಕ್ಕೆ.
ಹೌದ್ರಿ, ನಿಮ್ಮ ಫೋನ್ ನಿಮ್ಮ ಮಾತು ಕೇಳ್ತೈತ್ರಿ?
ಹೌದು.
ಹೌದ್ರಿ ಮತ್ತೆ
ಕಂಪ್ನಿದಲ್ರಿ ಇದು.
ಕಮ್
ಹಿಡಿಕೋ ಹಿಡಿ ಹಿಡಿ ಅಂದರು ಹಿಡ್ಕೋಲಿಲ್ಲ ನನ್ನ ಕೀರ ಬಳ್ಳು.
ಸರ್
ಆಮೇಲೆ ಜನಪದ ಮಾಡೋದು.
ಬಳ್ಳ ಜಗಡಂ ಜಗಡಂ ಜಗಡ ಗಡಂ ಡಂ ಹೊಲೆ ಜಗಡಂ ಜಗಡಂ ಜಗಡ ಗಡಂ
ಬುಡ್ಡ, ಏ ಬುಡ್ಡ.
ಏ ಏನು ನೀನು ಹುಚ್ಚಿ, ಯಾವ ಮನೆ ಸ್ಪೀಡ್ ಹೊಡಿರೋದ?
ಏನ್ರಿ ಮನಿ ಇದೇನ್ರಿ ಮನಿ?
ಹಾ ಇದ ನೋಡಪ್ಪ,
ಏ ದೊಡ್ಡದೈತಲ್ರಿ, ಕೊಡ್ರಿ ಒಂದ್ ಎರಡ್ ಸಾವಿರ ರೂಪಾಯಿ.
ಕೊಡ್ತೇವೆ ಮೊದಲು ತಡಿ ರೊಕ್ಕ ಇಲ್ಲಿಗ. ಹುಡುಗಿ ಅಪ್ಪ ಹ್ಞೂ ಅನ್ನಾರ ಅವ್ನ ಕಡೆ ಕೊಡ, ನನ್ ಕಡೆ ಒಂದ್ ರೂಪಾಯಿ ಇಲ್ಲಿಗ.
ಸರಿನಾ?
ಮತ್ತೊಂದ್ ರೂಪಾಯಿ ಇಲ್ಲ ಅಂದ್ರೆ ಇಂಥ ಚೆನ್ನಾಗಿ ಹುಡುಗಿ ತಗೊಂಬಂದ್ಯಾ
ಮನಸ್ ಮನಸ್ ಒಳ್ಳೇದೈತ್ರಿ ನಂದ. ಈಗ ಹೊರಪ್ಪ ಹ್ಞೂ ಅಂತ ತಿಳ್ಕೊ, ಇವೆಲ್ಲ ಆಸ್ತಿ ನಮ್ಗ ಅಸ್ತತಿ.
ಮೇಡಮ್ ರೀ? ಅವನಕ್ಕಿಂತ ಮನಸ್ಸು ನಂದು ಒಳ್ಳೇದೈತ್ರಿ.
ಏ ಆಟೋ ಹೊಡಿ ಹೋಗನಿ ಬಾ ಹಂಗ
ಏ ರೊಕ್ಕ ಕೊಡ್ತಿಲ್ಲ ಮತ್ತ?
ನಮ್ಮಪ್ಪ ಏನ್ರ ಹೂ ಅಂದ್ರೆ ರೊಕ್ಕ ನಾನು ತಗೊಂಬಂದ್ ಕೊಡ್ತೀನಿ ತಗೋ.
ತಡಿ ಅವ್ರು
ಹಾ ಆಯ್ತು ರೀ.
ಅಷ್ಟೇ. ಹಾ ಹಾ
ವೇಟ್ ಮಾಡ್ರಿ ಅಲ್ಲಿ ತನ.
ವೇಟಿಂಗ್ ಚಾರ್ಜ್ ಆಕತ್ ನೋಡ್ರಿ ಎಕ್ಸ್ಟ್ರಾ.
ಹಾ ಆತ್. ಹೇಳ್ಬಿಡು. ಹೆಂಗ್ ಮಾತ್ ನೋಡೋದು? ಏ ಬೇಡ, ತಲೆ ಬಿದ್ಬಿಡ ನೋಡ್, ತಲೆ ಬಿದ್ಬಿಡು
ಮೂರ್ ಸಾವಿರ ಬಿಡ.
ಏ ಬ್ಯಾಡ ತಡಿ.
ನೋಡಿ.
ಅಲ್ಲಿ ಏನ್ ಮಾಡ್ಕೊಂಡ್
ಏ ಅಲ್ಲ, ಹಿಂಗ್ ಬಾಯ್. ಏನ್ ಮಗಳ ಅಂತ ಹಿಂಗ್ ಬಂದು ಹಿಂಗ್ ನಿಂತ್ ಬಿಡಿ.
ಏ ಅಪ್ಪನ ಅವ್ರನ್ನ ಮಾಡಿದ್ರೆ ಕರೆಕ್ಟ್ ಆಗೈತ್ ಬಿಡ, ಭಾರಿ ಡೈಲಾಗ್
ಇವ್ರಪ್ಪ ನೋಡ್ರಿ, ಅವ್ ಇವ್ರಪ್ಪ ಇಲ್ಲದನ್ರಿ.
ಅವ್ರು ಮಾಡಿದ್ರೆ ಭಾರಿ ಡೈಲಾಗ್ ಬಿಡ್ರು.
ಇವ್ರ ಮಗಳ್ರಿ.
ಹಾ
ಮಗಳ್ರಿ.
ಏ ಇವ್ರಿಗೆ ಮತ್ತೆ
ಏ ಅಡ್ರೆಸ್ ಕೊಡ್ರ ಅವ್ರ.
ಏ ಇರ್ಲಿ ಬಿಡು, ಇರ್ಲಿ ಬಿಡು, ಏ ಇರ್ಲಿ ಬಿಡು ಭಯ. ಈಗ ತಗೊಳ್ಳಿ, ಅವ್ರು ಬರೋಬ್ಬರಿ
ಏ
ಆಯ್ತು ಆಯ್ತು.
ಐತಿ, ಬಾ.
ಪೊಲೀಸರು ಗಿಟ್ಟಿರಂಗಿಲ್ಲ ಮತ್ ಕೊಟ್ ನೀ ಏನ್ರ.
ಮತ್ತೆ ಇವ್ರಿಗೆ ಪೊಲೀಸ್ ಕೊಡ, ಇವ್ರಿಗೆ ಹಾಕ್ಬಿಡು ಮತ್ತೆ ಇವ್ರಿಗೆ.
ಬಾಯ್. ಈಗ ಈಗ ಆ ಕಡೆ ನೋಡಿ, ಈ ಕಡೆ ನೋಡ್ದವನ ಶಾಕ್.
ಏ ಅವ್ರು ಮಾಡ್ತಾರ
ಅವನ
ಏನ್ ಮಾಡ್ಕೊಂಡ್ ಬಂದಿವಿ ಮಗಳ ನಿಂಗ ಇಷ್ಟನ್ ಸಾಕು ಚಲೋ ಮಾಡ.
ತಗೋರಿ, ಅವ್ರು ಮಾಡ್ತಾರ ತಗೋರಿ, ಕೊಡ್ರಿ ಮಾಡಿಸ್ತೀನಿ
Yes sir, done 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 done.
ನಿಮ್ ಕಡೆ ಮಾತಾಡ್ಬಿಡ್ತಾರೆ.
done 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 done.
ಹಾ Okay okay okay
ಕೈ ಯಾರಿಗೆ ಮಾಡ್ರಿ?
ಹಾ
start ಮಾಮಾರೇ.
ಏನ್ ಮಾಡ್ಕೊಂಬಂತೀವಿ ಮಗಳ? ಮೆಣಸಿನ್ಕಾಯಿ ಅಷ್ಟ ಗಿಡದ ಮ್ಯಾಗ ಬೆಳಿತಾವ.
ಕೋತಾಂಬ್ರಿ ಕೋತಾಂಬ್ರಿಯಲ್ಲಿ ಬೆಳಿತಾವ
ಏ ಏನ್ ಕಣ್ಣು ಇದು?
ಜಾಸ್ತಿ
Ganesha ಸೋತ ಮೇಲೆ ಒಳ್ಳೆ.
ತಡ್ರಿ, ಸೀನ್ ಮುಗಿಸ್ಕೊಂಡು ಹೋಗೋಣ್ರಿ, ಟೈಮ್ ಆಗೈತೆ, ಅರ್ಬಿನೂ ಐತಿ.
ರೆಡಿ ಸ್ಟಡಿ ಸ್ಟಾರ್ಟ್ ಗೋ.
ಕೋಡ.
ಅಲ್ಲಿ ಮೇಲೆ ಹೋಗುದು,
ಏ ಎಲ್ಲಿ ಮ್ಯಾಲಕ್ಕೆ ಹೋಗ, ನಿಮ್ಮ ಬರೇ ತೆಗತ್ತಾನೆ ನಾ ಏನಾಗತ್ತ ನನಗ?
ಏ ತಡಿ ಅಣ್ಣ, ನಾ ಸ್ಟಾರ್ಟ್ ಅಂತ ಹೇಳ್ಬೇಕು.
ಏ ತಡಿಯ, ನೀ ಸ್ಟಾರ್ಟ್.
ನೀ ಏ ನೀ ಸುಮ್ಮನೆ ಇರ, ಏ ನೀ ಸುಮ್ಮನೆ ಇರ. ಅವ್ ಹೇಳ್ತಾನ ಕ್ಯಾಮ್ರಾಮನ್.
ಹಾ ಸ್ಟಾರ್ಟ್.
ಬರೀ ಮೇಲೆ ಹೋಗುದು.
ಏ ನಿಮ್ಮಪ್ಪ ಮರ ತೆಗತ್ತಾನ ನಾ ಇದ್ದಂಗ ನಾ ಒಲ್ಲಿಪ್ಪ, ಮತ್ ನಿಂಗ್ ಮಾಡೋದು ನೋಡಂಗ.
ಏ ನೀನ್ ತೆಗಿಯಷ್ಟು ಮರ್ಯಾದೆ ಎಲ್ಲ ಐತಿ, ಬಾ ಮುಚ್ಕೊಂಡು. ನಾನು ಉಳಿದ ಮರ್ಯಾದೆ ಒಂದು.
ಮಾಮರ ಮನೆ ಹಳೆ ಆಗೋ ಮರ್ಯಾದೆ ಕೊಡ್ರಿ, ಒಟ್ಟ ಮುಂದ ನಿಮ್ಮ ಆಸ್ತಿ ಗಿಸ್ತಿಗೆಲ್ಲ ನಿಮ್ಮ ಹಕ್ಕುದಾರ ನಾನ ಹಾಕೇನೆ.
ಯಪ್ಪ ನಾ ಹೇಳೋದ್ ಕೇಳಿಲ್ಲ.
ಹಾ ರೀ ನೋಡ್ರಿ, ಚಂದ ಇಲ್ರಿ ನಾ ಕೆಲ್ಸ ಎಲ್ಲ ಭಾಳ ಮಾಡ್ತೀನಿ ನಾನು.
ಸುಮ್ ಕುಂದ್ರಿ.
ಹ್ಮ್
ಯಪ್ಪ ಕೇಳಪ್ಪ ಇಲ್ಲ, ಈಗ ನಾವು ಮದುವೆ ಆಗಿ ಬಂದ್ಬಿಟ್ಟೇವಿ. ನೀ ಏನ್ ಹೇಳಿದಿ ನಾವು
ಕೇಳಂಗಿಲ್ಲ ನೋಡಿ ಈಗ
ತಡಿ
ಕಟ್ ಮಾಡಿಲ್ಲ ಕಟ್.
ನಾಗತ್ತ.
ಇಲ್ಲೇ
ಏ ತಾನೇ ತಗೊಳ ಹೆಂಗ ಅಂದ್ರೆ
ತಗೋ.
ನೋಡಪ್ಪ, ನಾವ್ ಮದುವೆ ಆಗಿ ಬಂದ್ಬಿಟ್ಟೇವಿ. ನೀ ಏನ್ ಹೇಳಿದ್ರೆ ನಮ್ ತೀರ್ಮಾನ ಚೇಂಜ್ ಆಗಂಗಿಲ್ಲ. ಕರ್ಕರಂಗಿದ್ ಕರ್ಕ, ಇಲ್ಲ ಅಂದ್ರೆ ಹಿಂಗ ಹೋಗ್ಬಿಡ್ತೇವೆ ನಾನು ನನ್ ಗಂಡ.
ಅಷ್ಟೇ. ನೀರ್ ಕೊಡು ಮಾಮ.
ನಿನ್ ಬಾಯಾಗ ನೀರು ಬಿಡುದಿಲ್ಲ.
ಆಯ್ತು, ಅಷ್ಟ ಆಗೈತೆ. ಫ್ರೆಂಡ್ಸ್, ಲೊಕೇಶನ್ ಚೇಂಜ್. ನಾವು ಶಿವನ್ ಕಡೆ ಬಂದೆ ನೋಡ್ರಿ. ಏ, ಇಲ್ಲೇನಿಲ್ಲನಾ? ಮ್ಯಾಲ್ ಬಿಡ್ತಾರ ಇಲ್ಲ ನೋಡಲ್ಲಿ.
ಮ್ಯಾಲ ಹೋಗೋಣ. ಮ್ಯಾಲ ಹೋದ್ರೆ ಕರೆಕ್ಟ್ ಕಾಣ್ತದಿಲ್ಲ ಬೈ ಅದ ಕ್ಯಾಮ್ರಾಕ. ಅಲ್ಲ, ಇಲ್ಲಿಂದ ನಾ ಮಾತಾಡ್ತೀವಿ ಅಷ್ಟೇ. ಬಾ,
ಹಾ.
ಮ್ಯಾಲ ಹತ್ಬಿಡು ಮಾವ, ಕ್ಯಾಮ್ರಾ ಇರ್ತೇನೆ ಇಲ್ಲಿ.